ಜೀವ ಶಿವಸೇವೆ ಇಂದಿನ ಯುವ ಜನಾಂಗದ ಆದರ್ಶವಾಗಲಿ, ಮಾತಾಜಿ ತ್ಯಾಗಮಯಿ ಅಭಿಮತ. ಜೀವ ಶಿವಸೇವೆ ಇಂದಿನ ಯುವ ಜನಾಂಗದ ಆದರ್ಶವಾಗಲಿ ಅಂತ ಚಳ್ಳಕೆರೆಯ ಶಾರದಾಶ್ರಮದ ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ತ್ಯಾಗಮಯಿಯವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ನಗರದ ವಾಸವಿ ಕಾಲೋನಿಯ ಶಾರದಾಶ್ರಮದ ದೇವಸ್ಥಾನದಲ್ಲಿ ಹಮ್ಮಿಕೊಂಡಿದ್ದ ವಾರದ ವಿಶ್ವಗುರು ಸ್ವಾಮಿ ವಿವೇಕಾನಂದ ಪ್ರವಚನ ಮಾಲಿಕೆಯಲ್ಲಿ ಸ್ವಾಮಿ ಸದಾಶಿವಾನಂದರ ಸಂಸ್ಕೃತಿ ಸ್ಮೃತಿಗಳ ಬಗ್ಗೆ ಪ್ರವಚನ ನೀಡಿದರು. ಒಂದು ಸಂದರ್ಭದಲ್ಲಿ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಭಜನೆ ಮತ್ತು ಆರತಿ ಕಾರ್ಯಕ್ರಮ ನಡೆಯಿತು. ಈ ಸತ್ಸಂಗ ಕಾರ್ಯಕ್ರಮದಲ್ಲಿ ಕನಕಪುರದ ಶಾರದಾಶ್ರಮದ ಅಧ್ಯಕ್ಷರಾದ ಮಾತಾಜಿ ಜ್ಯೋತ್ನಾಮಯ್ಯವರು, ಸದ್ಭಕ್ತರಾದ Shrimati M Geetha Nagaraj, P S Manikya, Satyanarayan, Geetha Venkatesh Reddy, Yatisham Siddapur, Sudhamani, C S Bharathi, Chandrashekar, Sripada Manjula, Umesh, Kaveri, Suresh Yadav, Ratnamma, Channabasappa, Pankaj, Channappa, Chetan ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ವರದಿ ಯತೀಶಂ ಸಿದ್ದಾಪುರ, ಚಳ್ಳಕೆರೆ.
ನರರೂಪಾಧಾರ ನಿರ್ಗುಣ.
ಸಾಮಾನ್ಯವಾಗಿ ಭಾರತೀಯರು ತಮ್ಮ ಪ್ರಾಣವನ್ನು ಬಿಡಬೇಕು ಅಂತ ಆಸೆ ಪಡ್ತಾರೆ. ಅದರಲ್ಲೂ ಉತ್ತರ ಭಾರತದ ಬಹಳಷ್ಟು ಜನ ತಮ್ಮ ವೃದ್ಧಾಪ್ಯದಲ್ಲಿ ಕಾಶಿಯಲ್ಲಿ ಹೋಗಿ ನೆಲೆಸ್ತಾರೆ. ಕಾಶಿಯಲ್ಲಿ ಪ್ರಾಣ ಬಿಟ್ರೆ ನಮಗೆ ಮೋಕ್ಷ ಅನ್ನುವುದು ನಮ್ಮ ಭಾರತೀಯರ ನಂಬಿಕೆ. ಅದೇ ರೀತಿ ಪಶ್ಚಿಮ ಬಂಗಾಳದಿಂದ ಓರ್ವ ಪಂಡಿತರು ಕಾಶಿಯಲ್ಲಿ ಬಂದು ನೆಲೆಸಿರ್ತಾರೆ. ಅವರ ಹೆಸರೇನಂತ ಹೇಳಿದ್ದೆ? ಅವರು ಸಾಕಷ್ಟು ವಿದ್ವಾಂಸರಾಗಿರ್ತಾರೆ. ಅಷ್ಟೇ ಅಲ್ಲ, ಸಾಧನೆಯ ಕಡೆಗೂ ಅವರಿಗೆ ಅಷ್ಟೇ ಗಮನ ಇರುತ್ತೆ. ಅವರು ಸುತ್ತಮುತ್ತಲ ಜನರಿಂದ ರಿಲೀಫ್ ಅಸೋಸಿಯೇಷನ್ ಅಂತ ಹೆಸರನ್ನು ಇಟ್ಟಿರ್ತಾರೆ. ಅದಕ್ಕೆ ಸಂಪರ್ಕದಲ್ಲಿ ಬಂದು ಬಿಡ್ತಾರೆ. ಅವರು ಪಂಡಿತ ಶಿವಾನಂದರು ಈ ಯುವಕರ ಹತ್ರ ಆಗಾಗ ಹೇಳ್ತಾ ಇದ್ರು, ದಯವಿಟ್ಟು ನನಗೆ ಒಂದ್ಸಲ ಸ್ವಾಮೀಜಿಯವರನ್ನು ದರ್ಶನ ಮಾಡಿಸಿ ಅಂತ. ಹೀಗಿರುವಾಗ ಸ್ವಾಮೀಜಿ ವಾರಾಣಸಿಗೆ ಬರ್ತಾರೆ ಅಂತ ಸುದ್ದಿ ಗೊತ್ತಾಯ್ತು. ಪಂಡಿತ ಶಿವಾನಂದರಿಗೆ ತುಂಬಾ ಸಂತೋಷ ಆಯ್ತು. ಅವರು ಕಾಯ್ತಾ ಇರ್ತಾರೆ. ಕೊನೆಗೂ ಸ್ವಾಮೀಜಿ ಬಂದ್ರು. ಅವರು ನಿಸ್ಸಂದೇಹವಾಗಿ ಮಹಾನ್ ಯೋಗಿ. ಅವರ ಪ್ರವಚನಗಳಲ್ಲಿ, ಭಾಷಣಗಳಲ್ಲಿ ಯಾವ ಆಧ್ಯಾತ್ಮಿಕ ಶಕ್ತಿ ವ್ಯಕ್ತ ಆಗಿದೆಯೋ ಅವರ ನಿಜವಾದ ಆತ್ಮ ಚೈತನ್ಯಕ್ಕೆ ಹೋಲಿಸಿದರೆ ಅದು ಏನೂ ಅಲ್ಲ.
ಅವರು ಅನಂತ ಶಕ್ತಿಯ ಸಾಗರ. ಅದಕ್ಕಾಗಿಯೇ ನಾನು ಪ್ರತಿದಿನ ಅವರನ್ನು ಭೇಟಿಯಾಗಲಿಕ್ಕೆ ಹೋಗ್ತೇನೆ ಅಂತ ಪಂಡಿತ ಶಿವಾನಂದರು ಮಾತನಾಡ್ತಾ ಇದ್ರು. ಅಷ್ಟು ಹೊತ್ತಿಗೆ ಸರಿಯಾಗಿ ಏನಾಯ್ತು ಅಂದ್ರೆ, ಇವರು ಒಂದು ಸಾರೋಟಿನಲ್ಲಿ ಹೋಗ್ತಾ ಇದ್ದಾರೆ, ಎದುರುಗಡೆಯಿಂದ ಒಂದು ಸಾರೋಟು ಬಂತು. ಆ ಸಾರೋಟಿನಲ್ಲಿ ಸ್ವಾಮಿ ವಿವೇಕಾನಂದರಿದ್ದಾರೆ. ಅವರು ಢಿಂಗಾದ ರಾಜ ಎಂಬ ಒಬ್ಬ ವ್ಯಕ್ತಿಯನ್ನು ಭೇಟಿಯಾಗಲಿಕ್ಕೆ ಹೋಗ್ತಾ ಇದ್ರು. ಎರಡೂ ಸಾರೋಟುಗಳು ನಿಂತ್ಕೊಳ್ಳುತ್ತವೆ. ಪಂಡಿತ ಶಿವಾನಂದರು ಇಳಿದು ಸ್ವಾಮೀಜಿಯವರ ಹತ್ತಿರ ಹೋಗ್ತಾರೆ. ಹೋಗಿ ಪರಸ್ಪರ ಮಾತುಕತೆ ಆದ್ಮೇಲೆ ತಾನು ಬರೆದಂತಹ ಲೇಖನವನ್ನು ಸ್ವಾಮೀಜಿಯವರ ಕೈಗೆ ಪಂಡಿತ ಶಿವಾನಂದರು ಕೊಟ್ಟರು. ಕೊಟ್ಟ ಕೂಡಲೇ ಸ್ವಾಮೀಜಿ ಅದರಲ್ಲಿ ತೆರೆದು ಎರಡು ಮೂರು ಶಬ್ದಗಳನ್ನು ಓದಿದ್ರು ಅಷ್ಟೇ, ಅವರಿಗೆ ಇಡೀ ಪತ್ರದಲ್ಲಿ ಏನು ಬರೆದಿದೆ ಎನ್ನುವ ವಿಷಯ ಅರ್ಥ ಆಗಿ ಹೋಯಿತು. ಅವರು ಅತ್ಯಂತ ಸಂಕೋಚದಿಂದ, ಪಂಡಿತಜಿ, ನೀವು ಇದನ್ನೆಲ್ಲ ಯಾಕೆ ಬರೆದಿದ್ದೀರಿ? ನಾನು ಒಬ್ಬ ಸಾಮಾನ್ಯ ವ್ಯಕ್ತಿ ಅಷ್ಟೇ. ಬೇಕು, ಬೇರೆ ಯಾವ ಕಾರ್ಯಕ್ಕೂ ಆ ಹಣವನ್ನು ವಿನಿಯೋಗಿಸಕೂಡದು ಅಂತ ಹೇಳಿಕೊಡ್ತಾರೆ. ಜೊತೆಯಲ್ಲಿ ಹೇಳ್ತಾರೆ, ನೀವು ಇದರ ಮ್ಯಾನೇಜ್ಮೆಂಟ್ ಅನ್ನೆಲ್ಲ ರಾಮಕೃಷ್ಣ ಮಿಷನ್ನ ಹೆಸರಿಗೆ ವಹಿಸಿಬಿಡಿ, ಆಗ ಹಣದ ದುರುಪಯೋಗ ಆಗುವುದಿಲ್ಲ. ನೀವು ಅದರ ಸದಸ್ಯರಾಗಿ ಇದ್ದುಕೊಂಡು ನಿಮ್ಮ ಎಂದಿನಂತೆ ಇದುವರೆಗೆ ಯಾವ ರೀತಿ ಸೇವಾ ಕಾರ್ಯವನ್ನು ಮಾಡ್ತಾ ಇದ್ರಲ್ಲ ಅದೇ ರೀತಿ ಮುಂದುವರಿಸಿಕೊಂಡು ಹೋಗಿ ಅಂತ. ಜೊತೆಯಲ್ಲಿ ಸ್ವಾಮೀಜಿ ಆ ಯುವಕರಿಗೆ ಸನ್ಯಾಸ ದೀಕ್ಷೆಯನ್ನು ಕೊಡ್ತಾರೆ. ಅವರಿಗೆಲ್ಲ ತುಂಬಾ ಸ್ಫೂರ್ತಿ ಬರುತ್ತೆ, ಉತ್ಸಾಹ ಬರುತ್ತೆ. ಅವರು ಸ್ವಾಮೀಜಿ ಅವರು ಹೇಳಿದ ಪ್ರಕಾರನೇ ತಮ್ಮ ಸಂಸ್ಥೆಯ ಮ್ಯಾನೇಜ್ಮೆಂಟ್ ಅನ್ನು, ಆಡಳಿತವನ್ನು ರಾಮಕೃಷ್ಣ ಮಿಷನ್ ಹೆಸರಿಗೆ ಹಸ್ತಾಂತರಿಸ್ತಾರೆ. ಅಂದಿನಿಂದ ಆ ಸಂಸ್ಥೆ ರಾಮಕೃಷ್ಣ ಸೇವಾಶ್ರಮ, ರಾಮಕೃಷ್ಣ ಸೇವಾಶ್ರಮ ಅಂತ ಪ್ರಸಿದ್ಧ ಆಗುತ್ತೆ. ಇವತ್ತಿಗೂ ಕೂಡ ಆ ಸಂಸ್ಥೆ ಅದೇ ರೀತಿ ಬಡ ರೋಗಿಗಳ ಸೇವೆಯನ್ನು ಮಾಡ್ತಾ ಇದೆ, ಜೀವ ಶಿವ ಸೇವೆಯನ್ನು ಮುಂದುವರಿಸಿಕೊಂಡು ಹೋಗ್ತಾ ಇದೆ. ಸಾಹಸ ಪ್ರಜ್ಞೆಯಿಂದ, ಪರಿಶ್ರಮದಿಂದ, ತನ್ನ ವ್ಯಕ್ತಿತ್ವದಿಂದ ಎಂಥ ಒಂದು ಎತ್ತರದ ಸ್ಥಾನವನ್ನು ಪಡೆಯುವಂತಾಯಿತು ಅಂತ ಸ್ವಾಮೀಜಿ ನೆಪೋಲಿಯನ್ ಬಗ್ಗೆ ಮಾತನಾಡ್ತಾ ಮಾತನಾಡ್ತಾ ಅದೇ ಭಾವದಲ್ಲಿ ಮುಳುಗಿ ಹೋಗ್ತಾರೆ. ಎಷ್ಟರ ಮಟ್ಟಿಗೆ ಸ್ವಾಮೀಜಿ ಮುಳುಗಿ ಹೋದ್ರು ಅಂದ್ರೆ, ಸ್ವಾಮೀಜಿ ತಾವೇ ನೆಪೋಲಿಯನ್ ಆಗಿದ್ದಾರೋ ಏನೋ ಅನ್ನುವಂತೆ. ಮತ್ತು ಆ ಯುದ್ಧಗಳ ವಿಷಯ ಹೇಳ್ತಾರೆ ಸ್ವಾಮೀಜಿ.
ಜೀನ್ ಯುದ್ಧ, ಆಸ್ಟರ್ ಯುದ್ಧ, ಆ ಯುದ್ಧದಲ್ಲಿ ನೆಪೋಲಿಯನ್ ಯಾವ ಪರಾಕ್ರಮದಿಂದ ಸೆಣಸಿದ ಅದನ್ನು ಹೇಳ್ತಾರೆ. ಸ್ವಾಮೀಜಿ ಯಾವ ರೀತಿ ಹೇಳ್ತಾ ಇದ್ರು ಅಂದ್ರೆ, ಅಲ್ಲಿ ಕುಳಿತವನು ಅವನಷ್ಟೇ ಅಲ್ಲ, ಸುತ್ತಮುತ್ತ ಜನ ಓಡಾಡ್ತಿದ್ರಲ್ಲ, ಕೆಲವರು ಕೆಲವರು ಸೇವಕರು ಓಡಾಡ್ತಾ ಇದ್ರು, ಅಡಿಗೆಯವರು ಓಡಾಡ್ತಿದ್ರು, ಅವರೆಲ್ಲರೂ ಸ್ಥಿರವಾಗಿ ನಿಂತು ಬಿಟ್ರಂತೆ. ಸ್ವಾಮೀಜಿ ಏನ್ ಹೇಳ್ತಾ ಇದ್ದಾರೆ, ಯಾಕೆ ಇಷ್ಟು ಅವರು ರಭಸಪೂರ್ಣವಾಗಿ ಹೇಳ್ತಾ ಇದ್ದಾರೆ ಅಂತ ಎಲ್ಲರೂ ಕುತೂಹಲದಿಂದ ಅಲ್ಲೇ ಸ್ಥಿರವಾಗಿ ನಿಂತು ಬಿಟ್ರು. ಸ್ವಾಮಿ ಅದೇ ಯುದ್ಧ ಭೂಮಿ ಆಗ್ಬಿಟ್ಟಿತ್ತು. ಸ್ವಾಮೀಜಿ ಹೇಳ್ತಾರಂತೆ, ಕೊಲ್ಲಿ ಅವನನ್ನು, ಅವನನ್ನು ಹಿಡೀರಿ. ಯುದ್ಧ ಭೂಮಿಯಲ್ಲಿ ಯಾವ ರೀತಿ ನೆಪೋಲಿಯನ್ ಆರ್ಡರ್ ಮಾಡ್ತಾ ಇದ್ದಲ್ಲ, ಅದೇ ಧಾಟಿಯಲ್ಲಿ ಸ್ವಾಮೀಜಿ ಹೇಳ್ತಾ ಇದ್ದಾರಂತೆ.